ಈ ವಿಡಿಯೋನ ನೋಡ್ತಿರೋ ಎಲ್ರಿಗೂ ನನ್ನ ನಮಸ್ಕಾರ. ನಿಮ್ಮ ಮೊಬೈಲಲ್ಲಿ ಯಾವ್ದಾರ ಫೋಟೋಸ್ ಅಥವಾ ವೀಡಿಯೋಸ್ ಡಿಲೀಟ್ ಆಗಿದೆಯಾ? ಹಾಗೆ ಡಿಲೀಟ್ ಆಗಿದ್ದರೆ ಅದನ್ನು ವಾಪಸ್ ಪಡಿಬೋದಾ? ನೀವಿನ್ನ Kannada Tech ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮಗೆ ಬೇಕಾಗಿರೋ ಟೆಕ್ ನ್ಯೂಸ್ಗಳನ್ನು ನಾವು ಕನ್ನಡದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಮೊಬೈಲಲ್ಲಿ ಫೋಟೋಸ್ ಅಥವಾ ವೀಡಿಯೋಸ್ ಡಿಲೀಟ್ ಆಗಿದ್ದರೆ ಅದನ್ನು ನೀವು ವಾಪಸ್ ತೆಗಿಬೋದು. ಅದಕ್ಕೂ ಮುನ್ನ ನೀವೊಂದು ಅಪ್ಲಿಕೇಶನ್ install ಮಾಡ್ಕೋಬೇಕಾಗತ್ತೆ. ಆ ಅಪ್ಲಿಕೇಶನ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದರೆ ನೀವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಅಲ್ಲಿ ಡಂಪ್ಸ್ಟರ್ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಅದರಲ್ಲಿ ಒಂದು ಬರುತ್ತೆ, dumpster photo and video restore ಅಂತ. ಆ ಒಂದು ಅಪ್ಲಿಕೇಶನ್ನ ನೀವು install ಮಾಡ್ಕೋಬೇಕಾಗತ್ತೆ. install ಆದ ನಂತರ ಅಪ್ಲಿಕೇಶನ್ನ ಓಪನ್ ಮಾಡಿದ್ರೆ ಇಲ್ಲಿ ನೀವು ನೋಡ್ತಿದ್ದಾರಲ್ಲ, ಆ ಥರ ಇಂಟರ್ಫೇಸ್ ಇರುತ್ತೆ. ಸೊ ಅದನ್ನೆಲ್ಲ ಸ್ಲೈಡ್ ಮಾಡಿದ್ರೆ ನೀವು ನೆಕ್ಸ್ಟ್ ಇದಕ್ಕೆ ಹೋಗ್ಬೋದು. ಅಲ್ಲಿ ಫಸ್ಟ್ ಟೈಮ್ ಬಂದುಬಿಟ್ಟು ನೀವು ಓಪನ್ ಮಾಡಿದಾಗ ಎಂಟಿ ಅಂತ ತೋರಿಸುತ್ತೆ. ಈ ಆ್ಯಪ್ ನಿಮಗೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಬನ್ನಿ ನೋಡೋಣ. ಸೊ ಫಸ್ಟ್ ಅದರ ಗ್ಯಾಲರಿಗೆ ಹೋಗಿ ಅಲ್ಲಿ ಅದರ ಒಂದು ಫೋಟೋನ ಡಿಲೀಟ್ ಮಾಡೋಣ. ಡಿಲೀಟ್ ಮಾಡಿದ್ಮೇಲೆ ಅಲ್ಲಿಲ್ಲ ಆ ಫೋಟೋ, ಬೇಕಾದ್ರೆ ನೀವು ನೋಡ್ಬೋದು. ಮತ್ತು ಈಗ ಡಂಪ್ಸ್ಟರ್ ಓಪನ್ ಮಾಡಿದರೆ ಆ ಫೋಟೋಸ್ ಬಂದುಬಿಟ್ಟು ಅಲ್ಲಿಗೆ ಬಂದಿರುತ್ತೆ. ನೀವು ಅಲ್ಲೋಗಿ ಕ್ಲಿಕ್ ಮಾಡಿ ರಿಸ್ಟೋರ್ ಕೊಟ್ಟರೆ ನಿಮ್ಮ ಫೋಟೋ ಡಿಲೀಟ್ ಆಗಿರೋ ಫೋಟೋ ಬಂದುಬಿಟ್ಟು ಪುನಃ ಎಲ್ಲಿತ್ತೋ ಅಲ್ಲಿಗೆ ಬಂದಿರುತ್ತೆ. ಬನ್ನಿ ಚೆಕ್ ಮಾಡೋಣ. ಗ್ಯಾಲರಿ ಫೋಟೋಸ್ ಫಸ್ಟಲ್ಲಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆಮೇಲೆ ಈ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.